ಸರ್, ಹೇಳಿ ಸರ್, ಎಂ ಜಿ ರೋಡಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ.
ಎಂ ಜಿ ಎಂ ಜಿ ರಸ್ತೆಯ ಮುಖ್ಯ ರಸ್ತೆ ಇದು. ಇದಕ್ಕೆ ಎಂ ಜಿ ರಸ್ತೆ ಅಂತ ಕರೀತಾರೆ. ಇದು ನಗರಸಭಾ ನಿಧಿಯಿಂದ ಮಾಡ್ತಾ ಇರುವಂತ ಕೆಲಸ. ಹದಿನೈ ಹದಿನೈದನೇ ಹಣಕಾಸು ನಿಧಿಯಡಿ ಇದು ನಲವತ್ತ ನಾಲ್ಕು ಲಕ್ಷ ಅಲ್ಲ, ನಲವತ್ನಾಲ್ಕು ಲಕ್ಷದ ಆ, ಒಳಚರ ಚರಂಡಿ ಮತ್ತು ಡಾಂಬರೀಕರಣ ಕಾಮಗಾರಿ ಇವತ್ತು ಪ್ರಾರಂಭ ಮಾಡಿದೀವಿ. ಇನ್ನೊಂದು ವಾರದಲ್ಲಿ ಇದನ್ನ ಕಂಪ್ಲೀಟ್ ಮಾಡುವಂತ ಕೆಲಸ ಮಾಡ್ತೀವಿ. ಶಾಸಕರು ನಾವು ಒಂದ್ ಸೈಡ್ ಚರಂಡಿ ಮಾಡಿ ಟಾರಾಕಣ ಅಂತ ನಾವು ಎಸ್ಟಿಮೇಟ್ ಮಾಡಿದ್ವಿ. ನಮ್ಮ ಶಾಸಕರು ಬಂದು ಇಲ್ಲ, ಎರಡು ಸೈಡ್ ಮಾಡಿ ಮಾಡಿ ಅಂತೇಳಿ ಅವರು ಇದು ಮಾಡೋದ್ರಿಂದ ಇನ್ನೊಂದ್ ಸೈಡ್ ಟೆಂಡರ್ ಆಗಿ ಸ್ವಲ್ಪ ಲೇಟ್ ಆಯ್ತು. ಲೇಟ್ ಆಗಿ ಅದನ್ನ ಮೋರಿನೂ ಕಂಪ್ಲೀಟ್ ಮಾಡಿದೀವಿ. ಅವ್ರು ನಮ್ಮ ಶಾಸಕರ ಆಜ್ಞೆಯಂತೆ ಇದನ್ನ ಈಗ ಟಾರ್ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇದು ಜನಗಳಿಗೆ ಕೇಳಬೇಕು, ವಿರೋಧ ಪಕ್ಷದವ್ರು ಕೇಳಿದ್ರೆ ಶಾಸಕರು ಏನ್ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಇವು ಅವತ್ತೇನೆ ನಾವು ಇದನ್ನ ಟಾರ್ ಹಾಕಿ ಕಂಪ್ಲೀಟ್ ಮಾಡ್ಬಿಡ್ಬೋದಾಗಿತ್ತು. ಬಟ್ ಶಾಸಕರು ಎರಡು ಕಡೆ ಮೋರಿ ಮಾಡಿದ್ರೆ ಇದು ಒಂದು ರಸ್ತೆ ವೈಜ್ಞಾನಿಕವಾಗಿ ಆಮೇಲೆ ಚೆನ್ನಾಗಿರ್ತದೆ. ಇಲ್ಲಿ ನಾಲ್ಕೈದು ಸ್ಕೂಲ್ಗಳು ಇರೋದ್ರಿಂದ ಇದು ಟ್ರಾಫಿಕ್ ತುಂಬಾನೇ ಜನಸಂದಣಿ ಓಡಾಡುವಂತ ಜಾಗ, ನೀಟಾಗಿ ಮಾಡಿ ಅಂತೇಳಿ ಎರಡು ದಿನ ಲೇಟ್ ಆದ್ರೂ ಪರವಾಗಿಲ್ಲ, ನೀಟಾಗಿ ಮಾಡಿ ಅಂತ ಆಜ್ಞೆ ಮಾಡಿದ್ಕೆ ಇವತ್ತು ಇನ್ನೊಂದ್ ಸೈಡ್ ಚರಂಡಿ ಮಾಡಿ ತದನಂತರದಲ್ಲಿ ನಾವು ಟಾರಿಂಗ್ ಕೆಲಸ ಸ್ಟಾರ್ಟ್. ಅಡಿ ರಸ್ತೆ ಇರೋದು ಮೂವತ್ತಡಿನೂ ಯೂಸ್ಫುಲ್ ಆಗಬೇಕು ಅಂತೇಳಿ ಎರಡು ಸೈಡಿನೂ ಮೋರಿ ಮೇಲೆ ಅದನ್ನ ಸ್ಲ್ಯಾಬ್ ಹಾಕಿ ಮೂವತ್ತಡಿನೂ ಯೂಸ್ ಆಗೋ ತರ ಮಾಡಿದೀವಿ. ಇದು ಶಾಸಕರ ಒಂದು ಮನಸ ಇಚ್ಛೆಯಂತೆ ಎರಡು ಸೈಡು ಸ್ಲ್ಯಾಬ್ ಹಾಕಿ ಎರಡು ಕಡೆನೂ ಗಾಡಿಗಳು ಓಡಾಡಕ್ಕೆ ಅನುವು ಮಾಡಿಕೊಟ್ಟಿದೀವಿ. ಫುಟ್ಪಾತ್ ಯಾರು ಹೈಟಲ್ಲಿ ಹಾಕೊಂಡಿದ್ದಾರೆ, ಅದನ್ನ ನಾವು ಈ ಸರಿ ಮೀಟಿಂಗ್ ಅಲ್ಲಿ ಅಜೆಂಡಾ ಇಟ್ಕೊಂಡಿದೀವಿ. ಎಲ್ಲಾ ಫುಟ್ಪಾತ್ ಒಡೆದು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ತೀವಿ. ಆಮೇಲೆ ಈ ರಸ್ತೆಗೆ ಒಂದು ರಾಜಕಾಲುವೆ ಆದೋಗ್ತದೆ. ಅದು ಶಾಸಕರ ವಿಶೇಷ ಅನುದಾನದಲ್ಲಿ ಒಂದು ಕೋಟಿ ರೂಪಾಯಿ ಅದು ಕೆಲಸ ಹಾಕಿದ್ವಿ. ಅದನ್ನು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಕೆಲಸ ಪ್ರಾರಂಭ ಆಗ್ತದೆ.